ದುಶ್ಯಾಸನ, ನಿನ್ನನ್ನು ಒಂದೇ ಒಂದು ಸೆರೆಯಿಂದ ಬಂಧಿಸಿದರೆ.
ಏ ಸಣ್ಣ ಹುಡುಗ, ಬಂದವರು ಯಾರು ಅಂತ ತಿಳ್ಕೊಂಡಿದ್ದೀವಿ?
ಏನಲ್ಲ? ಯಾರು?
ಕೌರವನ ತಮ್ಮ ದುಶ್ಯಾಸನ.
ಆ. ದುಶ್ಯಾಸನ.
ಒಳ್ಳೆ ಮಾತಿನಿಂದ ಹೇಳ್ತಾ ಇದ್ದೇನೆ.
ಏನು ಅಂತ?
ನನ್ನ ಕಾಲಿಗೆ ಶರಣಾಗು.
ಅಲ್ಲದಿದ್ರೆ?
ನಿನಗೆ ಬೇಕಾದನ್ನು ಬಿಟ್ಟು ಬಿಡ್ತೇನೆ.
ಓಹೋ, ನೋಡುವ.
ಬಾಬು.
ನಿನ್ನನ್ನು ಇಲ್ಲಿಯೇ ನಾನು ಕೊಲ್ಲುತ್ತಿದ್ದೆ. ಆದ್ರೆ ಯಾಕೆ ಬಿಟ್ಟಿದ್ದೇನೋ ಗೊತ್ತುಂಟ? ಅಂದೊಂದು ದಿನ ದ್ರೌಪದಿಯ ಸೀರೆಯನ್ನು ನೀನು ಎಳೆದಿದ್ದೀಯಲ್ಲ, ಆ ಸಂದರ್ಭದಲ್ಲಿ ದೊಡ್ಡಪ್ಪನಾದಂತಹ ಭೀಮಸೇನ ಭಾಷೆಯನ್ನು ಮಾಡಿದ್ದೆ, ನಿನ್ನ ಕರುಳು ಬಗಿತೇನೆ. ಅದಕ್ಕೋಸ್ಕರವಾಗಿ ನಾನು ಮಾತ್ರ ಬಿಟ್ಟದ್ದು. ಏ, ತಾಯಿಗೆ ಅಪಮಾನ ಮಾಡಿದಂತಹ ನಾಯಿಯೇ, ಥೂ ನಿನ್ನ ಮುಖ. ಎಲ್ಲಿಯಾದ್ರೂ ಹೋಗಿ ಬದುಕಿಕೊ, ಹೋಗು.
ಒಳ್ಳೆಯ ಅವಕಾಶ ಸಿಕ್ಕಿತು. ಹೇಗೆ? ಹಿಂದೆ ಏನೋ ಎಂತ ಕೊಟ್ಟಂತ ಕೊಟ್ಟಿದ್ದಾನವ?
ಸನ್ಮಾನ ಇಲ್ಲ.
ಸನ್ಮಾನ. ಈಗ ನನಗೆ ಸನ್ಮಾನ ಮಾಡ್ಲಿಕ್ಕೆ ಉಂಟ ಇವ? ಇವ ಯಾವ ಲೆಕ್ಕ ನನಗೆ? ಇವತ್ತಿನ ಪ್ರಸಂಗ ಇಲ್ಲಿಗೆ ಮುಗೀತು ಅಂತ ಲೆಕ್ಕ ಹಾಕು. ಇದು ಮುಗಿಲಿಲ್ಲ. ಏನೋ ಒಂದು ಸ್ವಲ್ಪ ಸೋಲ ಸೋಲ ಕೈ ನೋಡಿ ಸ್ವಲ್ಪ ಜಾರಿ ಹೋಯ್ತಲ್ಲ, ತುಪ್ಪದ ಮುಖ ಅಲ್ವಾ? ಎಲ್ಲ ಬಿಟ್ಟು ತುಪ್ಪಕ್ಕೆ ಕೈ ಹಾಕಿ ಕೈ ಸ್ವಲ್ಪ ಪಸೆ ಆಯ್ತು. ಹೋಗ್ಲಿ ನೋಡಿ.
ಮುಂದೆ
ಏನಾಡುವುದೆಂದು ಪ್ರಳಯಕ್ಕೆ
ಕೌರವರ ಮೂದಲಿಕೆಯ ಮಾತನ್ನು ಕೇಳಿ ಸಾಕಾಗಿ ಹೋಯಿತು. ಅಡಿಗಳಿಗೆ ಅಡಿಗಳಿಗೆ ಹಂಗಿಸ್ತಾ ಇದ್ದಾನೆ. ಏನು ಮಾಡೋಣ? ಚಕ್ರವ್ಯೂಹವನ್ನು ರಚನೆ ಮಾಡಿದೆ, ಪಾಂಡವರನ್ನು ಗೆದ್ದೇ ಗೆಲ್ಲುತ್ತೇನೆ ಎಂಬ ಹಾಗೆ ಬಿಂಕದ ಮಾತನ್ನು ಆಡಿ ನಾವು ಚಕ್ರವ್ಯೂಹವನ್ನು ರಚನೆ. ಅಭಿಮನ್ಯು ಕುಮಾರ ಪ್ರವೇಶ ಮಾಡ್ತಾನೆ ಅಂತ ನಾನು ಕನಸಿನಲ್ಲಿಯೂ ಕೂಡ ಯೋಚನೆ ಮಾಡಲಿಲ್ಲ. ಕ್ಷಣ ಮಾತ್ರದಲ್ಲಿ ಈ ಚಕ್ರವ್ಯೂಹವನ್ನು ಭೇದನ ಮಾಡಿ ಮಧ್ಯಭಾಗಕ್ಕೆ ಬಂದವನಿದ್ದಾನೆ. ಯಾರಲ್ಲಿ ಹೇಳೋಣ? ಸೂರ್ಯ ಮುಳುಗುವಷ್ಟರಲ್ಲಿ ನಮ್ಮ ಸೇನೆಯನ್ನು ನಾಶ ಮಾಡಿಯೇ ಮಾಡ್ತಾನೆ ಎಂಬುದರಲ್ಲಿ ಯಾವುದೇ ಸಂದೇಹವಿಲ್ಲ. ಹಾಗಿದ್ರೆ ಅವನನ್ನು ಗೆಲ್ಲುವಂತಹ ಪರಿಯನ್ನು ಅವನನ್ನು ಗೆಲ್ಲುವುದು ಹೇಗೆ ಯೋಚನೆ ಆಗುತ್ತಾ ಇದೆ. ಹಾಗೆಂದು ಇವನ ಕೈಯಲ್ಲಿರುವಂತಹ ಧನುಸ್ಸು ಸಾಮಾನ್ಯವಾದಲ್ಲ. ಈ ಧನುಸ್ಸು ಇರುವಷ್ಟರವರೆಗೆ ಇವನನ್ನು ಗೆಲ್ಲುವುದಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಈ ಧನುಸ್ಸನ್ನು ಇಕ್ಕಡಿಗೆ ಇಲ್ಲಿ ಇದನ್ನು ತುಂಡರಿಸಬೇಕಿದ್ರೆ ಅವನೇ ಆಗಬೇಕು. ಕರ್ಣ. ಅವನನ್ನೇ ಕರೀತೇನೆ. ಕರ್ಣ, ಬಾ.
ಕರ್ಣವನ ವೈರಿ ಭುಜಗ ಸುಕರ್ಣದಿ
ಸಾಮಾನ್ಯವೇ?
ಪೂರ್ಣ ಶೌರ್ಯದ ಕಮಲ ಧನುವನು ಚೂರ್ಣ ಮಾಡೈ.
ನಿನ್ನ ಯೋಗ್ಯತೆಯನ್ನು ನೀನು ಸಾಮಾನ್ಯವೇ ಹೇಳು. ಈ ಶರವಿದ್ಯೆಯಲ್ಲಿ ಪ್ರಾವೀಣ್ಯತೆಯನ್ನು ಸಾಧಿಸಿದಂತಹ ಒಬ್ಬ ವೀರ ವಿಕ್ರಮಿ. ಓ ಕರ್ಣ, ನಾನೀಗ ಸೇನಾಧಿಪತಿಯಾಗಿದ್ದೇನೆ. ಸೇನಾಧಿಪತಿಯಾಗಿರುವ ನಾನು ಮಾಡಿದ ಮಾತನ್ನು ನೀನು ನಡೆಸತಕ್ಕದ್ದು, ನಡೆಸಬೇಕು. ಅದು ಅಭಿಮನ್ಯು ಕುಮಾರ ವಿಜೃಂಭಿಸ್ತಾ ಇದ್ದಾನೆ. ಹೊತ್ತು ಮುಳುಗುವಷ್ಟರಲ್ಲಿ ಕೌರವನ ಸೇನೆ ನಾಶವಾಗುವುದರಲ್ಲಿ ಯಾವುದೇ ಸಂದೇಹವಿಲ್ಲ. ಅವನನ್ನು ಹೀಗೆ ನಾವು ಬೆಳೆಯುವುದಕ್ಕೆ ಬಿಡಬಾರದು. ಒಂದು ಕೆಲಸ ಮಾಡಬೇಕು. ಯುದ್ಧ ಮಾಡುತ್ತಿದ್ದ ಹಾಗೆ ಅವನ ಕೈಯಲ್ಲಿರುವಂತಹ ಧನುಸ್ಸಿದೆಯಲ್ಲ, ಆ ಧನುಸ್ಸನ್ನು ನೀನು ತುಂಡರಿಸು.
ಕಲಶದವನೆವುದ ನುಡಿಗೆ ರವಿಯ ಬೀರ್ತ
ಹಾ.
ರವಿಯವು ಬೀರ್ತ.
ಏನು ಗುರುಗಳೇ?
ಕಲಶದವನೆವುದ ನುಡಿಗೆ ರವಿಯವು ಬೀರ್ತ.
ಧನುಸ್ಸನ್ನು ಇಟ್ಟೇನೆ.
ಸುಲಭವೇ?
ಸುಲಭವೇ?
ಯಾಕೆ?
ಸುಲಭವೇ ಮಗರಥ ಕರನ ಪಡಲು ಕರಗದೆ ಎದಿರಾದ ಶಿಶುವು ಕಲಗಗೆ ಎದಿರಾದ ಶಿಶುವು ಜಯಿಸಲಾರದೆ ತನುವ ಖಂಡಿಪುದು ಉಚಿತವೇ. ಗೆಲಿದರು ಅಮಮ ಗೆಲಿದರಮಮ ಲೋಕಸಾಮ್ಯದ ನುಡಿಯಲೇ ಗೆಲಿದ ರಮಮಗಲು ವಿಜಯ ಲೋಕ ಸಾಮ್ಯದ ನುಡಿಯೇ ಛಲದಂಕನೀಗ ಛಲದಂಕ ನೀನೀಗ ನುಡಿದ ಮಾತಿನ ಬಗೆಗೆ ಸಿಲುಕುವವ ನಾನಲ್ಲ. ನೀ ನುಡಿದ ಮಾತಿಗೆ ನಿಲುಕುವವ ನಾನಲ್ಲ. ಬಲು ದೋಷಗಳೊಳಗಟ್ಟೆ ಇರುವುದೆಲ್ಲೋ ಗುರು ನುಡಿದನು. ಕಲಶಧವನಿರುದ ನುಡಿಗೆ ರವಿಯೂ ಬೇಡ ಗುರುವೇ.
ಆಶ್ಚರ್ಯವನ್ನು ಕಾಣುತ್ತಾ ಇದ್ದೇನೆ.
ನೀನು ಹಾವುಗಳಿಗೆ ಗರುಡನಾಗಬೇಕು.
ಹೌದು.
ವೈರಿಗಳಿಗೆ ನೀನು ಅರಿಯಾಗಬೇಕಿದ್ದ ಅವರನ್ನು ನಾಶ ಮಾಡಬೇಕಿದ್ರೆ ನೀನೊಬ್ಬನೇ ಸಮರ್ಥ ನಮ್ಮನ್ನು.
ಹೌದು. ಗುರುಗಳೇ, ಇದು ಸರಿಯೇ ಗುರುಗಳೇ?
ಬೇರೆ ಯಾರಿದ್ದಾರೆ ಹೇಳು? ಯಾಕೆ ಸರಿಯಲ್ಲ?
ಎಲ್ಲವರು ಹೇಳುತ್ತಾ ಇದ್ದಾರೆ, ಧರ್ಮಕ್ಷೇತ್ರ ಕುರುಕ್ಷೇತ್ರ.
ಎನ್ನುವ ಹಾಗೆ ಅಂತಹ ಧರ್ಮಕ್ಷೇತ್ರವಾದಂತಹ ಕುರುಕ್ಷೇತ್ರದಲ್ಲಿ ಅಧರ್ಮದ ಕಾರ್ಯವನ್ನು ಮಾಡಬೇಕೆನ್ನುವ ಹಾಗೆ ತಾವೇ ಪ್ರಚೋದನೆಯನ್ನು ಮಾಡುತ್ತಾ ಇದ್ದೀರಲ್ಲ.
ಏನು ಮಾಡುವ ಅನಿವಾರ್ಯ ಇದು.
ಗುರುಗಳೇ, ಈ ಜಾಗದಲ್ಲಿ ತಾವಿದ್ದಿದ್ದಕ್ಕೆ ಸರಿ ಹೋಯಿತು. ಬೇರೆ ಯಾರಾದರೂ ಇದ್ದಿದ್ದರೆ ಅವರಿಗೆ ಸರಿಯಾದಂತಹ ಉತ್ತರವನ್ನು ಕೊಡುವಂತಹ ಸಾಮರ್ಥ್ಯವನ್ನು ನಾನು ಹೊಂದಿದ್ದೇವೆ. ಗುರುಗಳೇ, ವರ್ತಮಾನ ಕಾಲದಲ್ಲಿ ಮೆರೆಯುತ್ತಾ ಇದ್ದಾನೆ ರಣಕ್ಷೇತ್ರದಲ್ಲಿ ಅಭಿಮನ್ಯು.
ಏನು?
ಆತನ ಆಯುಧವನ್ನು ಗಾಯಿಸಬೇಕೆನ್ನುವ ಹಾಗೆ ಹೇಳುತ್ತಾ ಇದ್ದರು.
ಹೌದು.
ಗುರುಗಳೇ, ಇದು ವಂಚನೆ ಅಲ್ಲವೇ? ಹಾಗಾಗಿ ಆತನ ಆಯುಧವನ್ನು ಗಾಯಿಸಕ್ಕೆ ನನ್ನಿಂದ ಸಾಧ್ಯವಿಲ್ಲ ಗುರುಗಳೇ.
ಏ ಕರ್ಣ, ಏನು?
ಪಡವಿ ಪಾದಕ ಉಳಿಯಲು ಸುಜ ಕಾಮಿತನು ಬಿಡಲಿಲ್ಲ ದೋಷವು. ಸ್ವಾಮಿ ಕಾಯದೆ ನಿತ್ಯ ಬಂದುವ ದೇಹ ಮಹತ್ವ.
ಗುರುಗಳೇ,
ಪ್ರಾಣ ಮುಖ್ಯವ, ಮಾನ ಮುಖ್ಯವ ಹೇಳು.
ನನಗೆ ಮಾನ ಯಾಕೆ?
ಏ, ಪ್ರಾಣ ಮುಖ್ಯ. ಪ್ರಾಣ ಉಳಿದರೆ ತಾನೇ ಮಾನ ಉಳಿಯುವುದು.
ಹೋ ಹೋ.
ಪ್ರಾಣವೇ ಹೋದ ಮತ್ತೆ ಮಾನ ಎಲ್ಲಿಂದ ಆಗುವುದಕ್ಕೆ ಸಾಧ್ಯ ಹೇಳು?
ಹಾ ಹಾ, ಹೌದು.
ಈ ಕಾಲಕ್ಕೆ ನಮಗೆ ಕೌರವನ ಮಾತು ಅದು ವೇದವಾಕ್ಯ.
ಹೌದು.
ಇಷ್ಟು ದಿನಗಳವರೆಗೆ ನಿನ್ನನ್ನು ಸಾಕಿದ್ದೆ ಯಾಕೆ? ಆಪತ್ಕಾಲದಲ್ಲಿ ಆದಾನು ಕರ್ಣ.
ಹೌದು.
ನಮಗೆಲ್ಲ ಅಸನ ಬಂದಿತ್ತು, ಕೌರವ ರಕ್ಷಣೆ ಮಾಡಿದ್ದಾನೆ.
ಹೌದು.
ಈ ಕಾಲಕ್ಕೆ ನಾವವನ ಅನ್ನದ ಋಣವನ್ನು ತೀರಿಸಲೇಬೇಕು.
ಹೌದು.
ತೀರಿಸದೇ ಇದ್ರೆ ನಾವು ಹುಟ್ಟಿದ್ದಕ್ಕೆ ಸಾರ್ಥಕತೆಗೆ ಆಗುವುದಕ್ಕೆ ಸಾಧ್ಯವೇ ಹೇಳು?
ಖಂಡಿತ.
ಎಲ್ಲರಿಂದ ಪಾಪ ಬಂದಿತ್ತು ಎಂಬ ಯೋಚನೆ ನಿನಗೆ. ಆ ಯೋಚನೆಯನ್ನು ಬಿಟ್ಟು ಬಿಡು. ಪಾಪ ಪುಣ್ಯದ ಲೇಪ ಅದು ಕೌರವನಿಗೆ. ನಮಗೆ ಯಾವುದೇ ಲೇಪ ಇಲ್ಲ. ಏನಾದರೂ ಇದ್ರೆ ಅದು ಕೌರವನಿಗೆ. ಈಗ ನಾನು ಆಜ್ಞೆ ಮಾಡ್ತಾ ಇದ್ದೇನೆ, ಆ ಅಭಿಮನ್ಯುವಿನ ಕೈಯಲ್ಲಿರುವ ಧನುಸ್ಸನ್ನು ಇಕ್ಕಡಿಗೆ ತುಂಡರಿಸು. ಮುಂದೆ ಬರುವುದನ್ನು ನಾನು ಯೋಚನೆ ಮಾಡ್ತೇನೆ.
ಗುರುಗಳೇ, ಇಷ್ಟು ಧೈರ್ಯ ಹೇಳಿದ್ರಲ್ಲ, ಮುಂದೆ ಆಗುವಂತ ಕಾರ್ಯವನ್ನು ನಾನು ಮಾಡುತ್ತೇನೆ.
ಸರಿ, ಹಾಗೆ ನಾನು ಯುದ್ಧ ಮಾಡ್ತೇನೆ, ಹಿಂದೆ ನಿಲ್ಲು.